ರಾಂಪುರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಬಂದು ನಾಮಪತ್ರ ಸಲ್ಲಿಕೆ ಮಾಡಿದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು. ದಿನಾಂಕ ಜನವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಸೋಮವಾರದಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ರಾಂಪುರ ರಾಜಣ್ಣ, ಪಿಜಿ ಉಮಾಶಂಕರರೆಡ್ಡಿ, ವಿಜಯ ಮಾಂತೇಶ್, ಕೆಎನ್ ರಾಘವೇಂದ್ರ, ಪಿಟಿ ರಾಮರೆಡ್ಡಿ, ಹಿರಾಳಮ್ಮ, ಅನಸೂಯಮ್ಮ, ಕೆ ಜಯಲಕ್ಷ್ಮಿ, ಶಿವಯ್ಯ, ತಿಪ್ಪೇಸ್ವಾಮಿ, ಸಂತೋಷ್ ಕುಮಾರ್, ಮಲ್ಲಿಕಾರ್ಜುನ್ಗೌಡ ರವರು ಶಾಸಕರ ನೇತೃತ್ವದಲ್ಲಿ ಚುನಾವಣೆ ಅಧಿಕಾರಿ ವೆಂಕಟೇಶ್ ರವರಿಗೆ ನಾಮಪತ್ರ ಸಲ್ಲಿಸಿದರು. ಉಮೇದುವಾರಿಕೆ ಸಲ್ಲಿಸಿದ ಬಳಿಕ ಟಿವಿ ಸೆವೆನ್ ಕನ್ನಡ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ನಾವು ಪಕ್ಷದ ಪರ ನಿಷ್ಠೆಯಿಂದ ಕೆಲಸ ಮಾಡುತ್ತಾ ಬಂದಿದ್ದೇವೆ ಹಾಗೂ ರೈತರಿಗೆ ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ನೇರವಾಗಿ ಅರ್ಹರಿಗೆ ತಲುಪಿಸುವ ಗುರಿ ಹೊಂದಿದ್ದು, ನಮ್ಮ ಪಕ್ಷದ ಎಲ್ಲಾ ಅಭ್ಯರ್ಥಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು. ಕೃಷಿ ಪತ್ತಿನ ಸಹಕಾರ ಸಂಘದ ಅರ್ಹ ನೋಂದಾಯಿತ ಕೃಷಿಕ ಸದಸ್ಯರು ಈ ಬಾರಿಯ ಚುನಾವಣೆಯಲ್ಲಿ ನಮಗೆ ಬೆಂಬಲ ನೀಡಿ ಗೆಲುವಿಗೆ ಶ್ರಮಿಸುವ ಮೂಲಕ ನಿಮ್ಮಗಳ ಸೇವೆಗೆ ಪಾತ್ರರಾಗುವ ಸಾವಕಾಶ ಮಾಡಿಕೊಡಬೇಕು ಎಂದು ಮನವಿ ಮಾಡಿಕೊಂಡರು. ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನವನ್ನು ಹೊಂದಿರುವ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಈಗಾಗಲೇ ವಿವಿಧ ರಾಜಕೀಯ ಪಕ್ಷಗಳಿಂದ ಬೆಂಬಲಿತ ಅಭ್ಯರ್ಥಿಗಳಿಂದ ಉಮೇದುವಾರಿಕೆ ಸಲ್ಲಿಕೆ ಪ್ರಕ್ರಿಯೆ ಚುರುಕುಗೊಂಡಿದ್ದು, ಎದುರಾಳಿಗಳ ವಿರುದ್ಧ ನಮ್ಮ ಗೆಲುವು ಖಚಿತವಾಗಿದೆ, ಹಾಗಾಗಿ ಎದುರಾಳಿಗಳು ಸೋಲುವುದು ಕೂಡ ಖಚಿತ ಎಂದು ದೇವಸಮುದ್ರ ಜಿಆರ್ ಕುಮಾರಸ್ವಾಮಿರವರು ತಿಳಿಸಿದರು. ಇದೇ ಜನವರಿ ಇಪ್ಪತ್ತೇಳರಂದು ಚುನಾವಣೆ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ H T Nagareddy, B P Jayaprakash, R G Gangadharappa, G R Kumaraswamy ಹಾಗೂ ಜಯಪ್ಪ, ಇನ್ನೂ ಮುಂತಾದ ಜನಪ್ರತಿನಿಧಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ ಜಿ ವೆಂಕಟಪುರ, ಸಹ ಸಂಪಾದಕರು, ಟಿವಿ ಸೆವೆನ್ ಕನ್ನಡ, ಮೊಳಕಾಲ್ಮೂರು.
ಈ ದಿನ ರಾಂಪುರ ವಿ ಎಸ್ ಎಸ್ ಎನ್ ಸೊಸೈಟಿಯಿಂದ ಆಡಳಿತ ಮಂಡಳಿ ಚುನಾವಣೆ ನಡೀತಾ ಇದೆ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು. ಈ ಒಂದು ಚುನಾವಣೆಯಲ್ಲಿ ಎಲ್ಲಾ ಗ್ರಾಮದ ರೈತ ಬಾಂಧವರು, ವರ್ತಕರು, ಎಲ್ಲಾ ಸದಸ್ಯರೆಲ್ಲ ಸೇರಿಸಿ ಇವತ್ತು ನಾಮ ನಾಮನಿರ್ದೇಶನ ಪತ್ರವನ್ನ ಕೊಟ್ಟಿರ್ತೇವೆ. ಇವತ್ತು ಹೇಳ್ಬೇಕು ಅಂತಂದ್ರೆ, ಈಗಿರ್ತಕ್ಕಂಥ ಆಡಳಿತ ಮಂಡಳಿಯನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಏಕೈಕ ಉದ್ದೇಶದಿಂದ ಇವತ್ತು ಎಲ್ಲರೂ ಒಗ್ಗೂಡಿ ಇವತ್ತು ನಾಮಿನೇಷನ್ ಅನ್ನ ಮಾಡಿರ್ತೇವೆ. ವಿಷಯ ಇಷ್ಟೇನೆ, ಇವತ್ತು ರೈತರಿಗೋಸ್ಕರ ಮತ್ತು ವರ್ತಕರಿಗೋಸ್ಕರ, ಈ ಬ್ಯಾಂಕಿನ ಸದಸ್ಯರಿಗೋಸ್ಕರ ಇವತ್ತು ಈ ಬ್ಯಾಂಕು ಎಚ್ಚರದಾಗಿ ಕೆಲಸ ಮಾಡ್ಲಿಲ್ಲ, ಮಾಡ್ತಾ ಇಲ್ಲ. ಸ್ವಾರ್ಥಪರದ ರಾಜಕೀಯವನ್ನ ಮಾಡ್ಕೊಂಡು ಹೋಗಿರೋದಕ್ಕೆ ಇವತ್ತು ನಿರ್ತ ನಿಸ್ವಾರ್ಥ ಸೇವೆಯಿಂದ ಈ ಒಂದು ಸೊಸೈಟಿಯಿಂದ ಏನೆಲ್ಲ ಸೌಲಭ್ಯಗಳು ಸಿಗಬೇಕು ರೈತರಿಗೆ ಮತ್ತು ವರ್ತಕರಿಗೆ, ಎಲ್ಲಾ ಸೌಲಭ್ಯಗಳು ಸಿಗೋದಕ್ಕೋಸ್ಕರ, ಅವರಿಗೆ ಅನುಕೂಲ ಮಾಡೋದಕ್ಕೋಸ್ಕರ ಇವತ್ತು ಈ ಚುನಾವಣೆಯಲ್ಲಿ ನಾವೆಲ್ಲರೂ ಭಾಗವಹಿಸಿ ಇವತ್ತು ನಮ್ಮ ಅಭ್ಯರ್ಥಿಗಳ ಪರವಾಗಿ ಇಡೀ ಎಲ್ಲಾ ಗ್ರಾಮದವರು ಸಪೋರ್ಟ್ ಆಗಿ ನಿಂತಿದ್ದಾರೆ. ಅವರು ಗೆದ್ದೇ ಗೆಲ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸದಿಂದ ಇವತ್ತು ನಾನು ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಮುಂದೆ ಈ ಒಂದು ಸೊಸೈಟಿಯಿಂದ ಎಲ್ಲಾ ರೈತರಿಗೂ ಮತ್ತು ಎಲ್ಲಾ ಸದಸ್ಯರಿಗೂ ಅನುಕೂಲವಾಗಲಿದೆ ಅಂತಂದು ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ವ್ಯವಸಾಯ ಸೇವಾ ಸಹಕಾರ ಸಂಘದ ನಾಮಿನೇಷನ್ ಪ್ರಕ್ರಿಯೆ ಇಂದು ಅದ್ದೂರಿಯಿಂದ ನಾಗರೆಡ್ಡಿ ಮತ್ತು ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರ ನೇತೃತ್ವದಲ್ಲಿ ಬಹಳಷ್ಟು ಸಾವಿರಾರು ಜನಸಂಖ್ಯೆಯಿಂದ ಜನ ಜನಸಂಖ್ಯೆ ಬಂದು ರಾಂಪುರ ವ್ಯವಸಾಯ ಸೇವಾ ಸಹಕಾರ ಸಂಘದ ನಾಮಿನೇಷನ್ ಪ್ರಕ್ರಿಯೆ ಇಂದು ಪ್ರಾರಂಭ ಮಾಡಿದ್ದೀವಿ. ಈ ಜನಸ್ತೋಮ ಮತ್ತು ಜನಾಭಿಪ್ರಾಯ ನೋಡಿದಲ್ಲಿ ಆದರೆ ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷದ ಎದುರಾಳಿಗಳು ಇವತ್ತೇ ಅವರು ಸುಮ್ಮನೆ ಅವ್ರ ನಾಮಿನೇಷನ್ ವಾಪಸ್ ತಗೊಂಡು ಸುಮ್ಮನೆ ಇರೋದ್ ಮೇಲೂ ಅನಿಸುತ್ತೆ. ಹಾಗಾಗಿ ಅವರ ನ್ಯೂನ್ಯತೆಗಳು ಕಂಡಂತ ಜನ ಇವತ್ತು ವಾಲಂಟಿಯರ್ ಆಗಿ ಅವರೇ ಅವರೇ ಬಂದು ನಾಮಿನೇಷನ್ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಜನ ಎದ್ದು ಕುಂತಿದ್ದಾರೆ. ಇವರಿಗೆ ಈಗ ನಾಮಿನೇಷನ್ ಹಾಕಿದಂತ ಎಲ್ಲಾ ಅಭ್ಯರ್ಥಿಗಳಿಗೆ ಜಯ ಗಳಿಸ್ಲಿ, ಜಯ ಸಿಗ್ಲಿ ಅಂತ ಹೇಳ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ರಾಂಪುರ ವ್ಯವಸಾಯ ಸೇವಾ ಸಹಕಾರದ ಇಪ್ಪತ್ತೇಳನೇ ತಾರೀಕು ಎಲೆಕ್ಷನ್ ಇದೆ. ಎಲೆಕ್ಷನ್ಗಾಗಿ ಇವತ್ತೆಲ್ಲ ನಮ್ಮ ಕಡೆಯಿಂದ ಅಭ್ಯರ್ಥಿಗಳೆಲ್ಲ ನಾಮಿನೇಷನ್ ಮಾಡಿದೀವಿ. ಎಲ್ಲ ಅಭ್ಯರ್ಥಿಗಳು ಬಲಿಷ್ಠವಾಗಿದ್ದೀವಿ. ನಮ್ಮ ಅಭ್ಯರ್ಥಿ ನಮ್ಮ ಟೀಮ್ ಬಹಳ ಚೆನ್ನಾಗಿದೆ. ಒಳ್ಳೆ ಸೈನಿಕರು ಇದ್ದಂಗಿದೆ. ಎಲ್ಲ ಯುವಕರಿದ್ದೀವಿ. ಸಾಕಷ್ಟು ಕೆಲಸ ಮಾಡ್ತಕ್ಕಂತ ಎಲ್ಲರಿಗೂ ಉತ್ಸಾಹ ಇದೆ. ನಮ್ಮ ಟೀಮ್ ಎಲ್ಲ ಜಯ ಗಳಿಸ್ ಜಯಗಳಿಸ್ಕೊಡ್ತಾರೆ ಅಂತಂದೇಳಿ ಬಹಳ ಉತ್ಸಾಹದಿಂದ ನಾಮಿನೇಷನ್ ಮಾಡಿದೀವಿ. ಅದನ್ನು ಬ್ಯಾಂಕ್ ಅಭಿವೃದ್ಧಿ ಬಗ್ಗೆ ಬಹಳ ಹೆಚ್ಚಿನ ಕಾಳಜಿ ತಗೊಂಡಿರ್ತಕ್ಕಂತ ಬಹಳ ಜನನು ಇಲ್ಲಿ ಇದಾವೆ. ಅದರಲ್ಲಿ ನಮ್ಮ ಟೀಮ್ ಅಲ್ಲಿ ಉಮಾಶಂಕರ್ ರೆಡ್ಡಿ ಅಂತಂದೇಳಿ ಬಹಳ ಇಲ್ಲೇ ನಮ್ಮ ಬ್ಯಾಂಕಿನಲ್ಲಿ ಕೆಲಸ ಮಾಡ್ತಾ ಇದ್ರು. ನಾನ್ ಮಾಡಿ ನಾನ್ ಮಾಡಿದ ಅಂತಂದು ಏನ್ ಇವಾಗ ಹೇಳ್ತಾ ಇದ್ದಾರಲ್ಲ, ಅದು ಉಮಾಶಂಕರ್ ರೆಡ್ಡಿ ಅವರ ಒಂದು ಸಹಾಯದಿಂದ ಏನನ್ನ ಮಾಡಿದ್ರು ಆಗಿರ್ಬೋದೇ ಹೊರತು ಬೇರೆಯವರಿಂದ ಸಾಧ್ಯ ಇಲ್ಲ. ಉಮಾಶಂಕರ್ ರೆಡ್ಡಿ ಅವರು ಈ- ಈ ಸರಿ ನಮ್ಮ ಟೀಮ್ ಅಲ್ಲಿ ಇದ್ದಾವೆ. ನಾವು ಹಂಡ್ರೆಡ್ ಪರ್ಸೆಂಟ್ ಜಯಶೀಲರಾಗ್ತೀವಿ. ಅದ್ರ ಬಗ್ಗೆ ಯಾವುದೇ ರೀತಿಯಾದ ಅನುಮಾನ ಇಲ್ಲ.
ಈ ದಿನ ನಾವು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಾಮನಿರ್ದೇಶನವನ್ನ ಸಲ್ಲಿಸಿದೀವಿ. ನಮ್ಮ ಉದ್ದೇಶ ನಮ್ಮದ ಒಂದು ಯುವ ಟೀಮ್ ಅಂತ ಕಟ್ಕೊಂಡು ಈ ಒಂದು ಕಣಕ್ಕೆ ಇಳಿದಿದ್ದೀವಿ. ನಮ್ಮ ಯುವ ಟೀಮ್ ಅನ್ನ ನೀವು ಗೆಲ್ಲಿಸಿದ್ದೇ ಆದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಒಂದು ಬ್ಯಾಂಕಿನ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ನಾವು ಶ್ರಮ ಪಡ್ತಾ ಇದೀವಿ. ಯಾಕೆ ಅಂತಂದ್ರೆ ನಾನು ಈ ಹಿಂದೆ ಸುಮಾರು ಹದಿನಾಲ್ಕು ವರ್ಷ ಈ ಬ್ಯಾಂಕಿನಲ್ಲಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಅದರ ಒಂದು ಅನುಭವದ ಆಧಾರದ ಮೇಲೆ ಯಾವ ರೀತಿಯಲ್ಲಿ ಮಾಡಿದ್ರೆ ರೈತರಿಗೆ ಅನುಕೂಲ ಆಗುತ್ತೆ, ಮತ್ತೆ ನಮ್ಮ ಸ್ವಸಹಾಯ ಸಂಘಗಳಿರ್ಬೋದು ಅಥವಾ ವ್ಯಾಪಾರಸ್ಥರಿಗೂ ಸಹಿತ ಅನುಕೂಲವನ್ನು ಕಲ್ಪಿಸಿಕೊಡ್ಬೇಕಂತೇಳಿ ನಮ್ಮ ಉದ್ದೇಶ ಇದೆ. ದಯಮಾಡಿ ಎಲ್ಲರೂ ಈ ಒಂದು ನಿಮ್ಮ ಅಮೂಲ್ಯವಾಗಿರ್ತಕ್ಕಂಥ ಮತವನ್ನ ನೀಡ್ಬೇಕಂತೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಈ ಒಂದು ನಾಮನಿರ್ದೇಶನವನ್ನ ಈ ದಿವಸ ಈ ದಿವಸ ನಾವು ಮಾಡಿರ್ತೀವಿ. ತಮ್ಮೆಲ್ಲರ ಸಹಕಾರದೊಂದಿಗೆ ಎಲ್ಲರೂ ಸೇರಿ ಅಭಿವೃದ್ಧಿಯನ್ನ ಪಡಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಯಾಕೆಂತಂದ್ರೆ ಸಹಕಾರ ಸಂಘಗಳನ್ನ ಅಭಿವೃದ್ಧಿ ಮಾಡ್ಬೇಕಂತಂದ್ರೆ ಒಬ್ಬರ ಕೈಲಾಗಲ್ಲ, ಎಲ್ಲರ ಸೇವೆ ಎಲ್ಲರ ಒಂದು ನಿಷ್ಠೆ ಇತ್ತು ಅಂತಂದ್ರೆ ನಾವು ಅಭಿವೃದ್ಧಿಯನ್ನು ಪಡಿಸ್ಬೋದು ಅಂತಕ್ಕಂಥ ಸಂದರ್ಭ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತನ್ನು.